ಹಾ, ಚಾಕು ತೆಗೆಯೋದ್ರಿಂದ ಅಲ್ಲಿ ಅತ್ತೆ ಅಂತ ಕೂಗಿದ್ರು, ಲುಕ್ ನೋಡಿದ್ರಿ ಎಲ್ಲ. ಸರ್ ಬನ್ನಿ ಅಂತೀನಿ, ಬಂದ್ರಿ ಸರ್. ಅವರು ಕೂಗಿ ಬ- ಬನ್ನಿ ಅಂತ ಹೇಳ್ತೀನಲ್ಲ ಲಕ್ಷ್ಮಣ್, ಅಷ್ಟು ನೀವು ಓಡೋಗ್ಬಿಡ್ಬೇಕು. ಒಂದು ಮಾನಿಟರ್ ರೆಡಿ ರೆಡಿ monitor ready.
ಮಾನಿಟರ್
ಹೆಂಗೆ ಇಟ್ಕೊಂಡಿದ್ದು ಹೆಂಗೆ ಇಟ್ಕೊಂಡ್ರು. ರೆಡಿ ಮಾನಿಟರ್. ಒಂಚೂರು ಹಿಂದೆ ಬರುತ್ತೆ, ಮೂಮೆಂಟ್ ಸಿಗುತ್ತೆ. ಅಲ್ಲಿ ಇಲ್ಲಿ ಬಾರ, ಈ ಕಡೆ ಸ್ಟಡಿ ಇಟ್ಬಿಡಿ.
ಭದ್ರ ರೈಟ್.
ಇದು ಮಾಡ್ಕೋತೀರಿ. ಈ ಕಡೆ ಸಿಕ್ಕಿದೆ, ಒಂದೇ ಶಾಟ್ ಮುಗಿದೋಗ್ಲಿ ಇದು. ಮಾನಿಟರ್ ಆಕ್ಷನ್. ಅತ್ತೆ ಓಡಿ ಲಕ್ಷ್ಮಣ್, ಓಡಿ ಸರ್. ಬಿಡಿ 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 ಮೇಡಮ್.
ಅಜಯ್, ದೇವಯಾನಿ, ಅಜಯ್, ಅಜಯ್.
ಅತ್ತೆ ಅತ್ತೆ
ಬಿದ್ಬಿಡ್ಬೇಕು, ಬಿದ್ಬಿಡ್ಬೇಕು, ನಿಲ್ಲಲ್ಲ.
ಆ, ಆ, ಈ ಅಜಿತ್ ಬಂದ ತಕ್ಷಣ ಹಿಂಗ್ ಬಿಟ್ಬಿಡ್ತೀನಿ. ಹೆಂಗ್ ಯಾವ ಕಡೆಗೆ?
ಹಾಂ, ಅಲ್ಲಿ ಹಂಗೆ ಬೇಡ ಮೇಡಮ್. ಕೆ ಹಾಂ ಹಾಂ ಮೇಡಮ್, ಅದು ಹಂಗೆ ಬೇಡ ಮೇಡಮ್. ಕೆಳಗೆ ಬಿದ್ಬಿಡ್ಬೇಕು, ಬಿದ್ಬಿಡ್ತೀರಾ?
ಕ್ಲೋಸ್ ಫಾಲೋ ಮಾಡೋಣ. ಏಯ್ಟಿ ಫೈವ್ ಹೇಳ್ತೀನಿ ಹಂಗೆ.
ನನ್ನ ಮೇಲೆ ಜಾರ್ಕೊಂಡ್ಬಿಟ್ಟು.
ಹಾಂ, ಬಿದ್ಬಿಡ್ತೀರಾ ಅಮ್ಮ.
ಫಾಲೋ.
ನೀನು ನೀನು ಕೆಳಗೆ ಕೂರ್ಬೇಕು.
ಎಷ್ಟು ದಿನ ಬರುತ್ತೆ?
ಫುಲ್ ಫುಲ್ ಕೆಳಗೆ ಕೂತ್ಕೋತಾರೆ. ನಾಗು, ನೀವು ಕೆಳಗೆ
ಹಾ, ಅವ್ರನ್ನೇ follow.
ಎಲ್ಲ ಪೇಮೆಂಟ್ ಕಟ್ ಮಾಡ್ತೀನಿ ವಾಪಸ್.
ಕೂತ್ಕೊ. ಅಷ್ಟೊತ್ತಿಗೆ ನೀವು ಬಂದ್ರಿ ಸರ್. ಒಂಚೂರು ನೀಟ್ ಮಾಡಿಬಿಟ್ರೆ. ಹಾಂ, ಹಂಗೆ ಬಂದರು, ಇದ್ದಾಯ್ತು ಸರ್. ಬಂದ್ರಿ. ಅಮ್ಮ ಡಾಕ್ಟ್ರ್ ಫೋನ್ ಮಾಡಿ ಅಂತಂದ್ರು. ಮೇಡಮ್ ನೀವು ಓಡೋದ್ರಿ. ಅಮ್ಮ ಡಾಕ್ಟ್ರ್ ಫೋನ್ ಮಾಡಿ ಅಂದ್ರೆ ಸರ್ ಎತ್ಕೊಂಡ್ರಿ.
ಎತ್ಕೊಂಡ್ಮೇಲೆ ಹೇಳಿದ್ರೆ ಒಳ್ಳೇದೇನೋ.
ಓಕೆ, ಇಷ್ಟು ಪ್ರೋಸೆಸ್ ನಾಗು. ಓಕೆಲ್ಲ ನಾಗು?
Okay, tight tight tight.
ಒಂದೇ ಏಟಿ ಮುಗಿಸ್ಬಿಡ್ಬೋದು. ಬೀಳ್ತಾರೆ ಕೆಳಗಡೆ.
ಹಾ ಹಾ, ಟೈಟು ಇದೆ.
ಇದು ನಿಮ್ದು ಮೇಡಮ್, ನೀಟಾಗಿ ಕೆಳಗೆ ಬಿದ್ಬಿಡಿ ಮತ್ತೆ ನೋಡೋಗ್ಬಿಡುತ್ತೆ.
ಹ್ಞೂ ಸರ್, ಹ್ಞೂ ಸರ್, ಹಾಂ ಸರ್.
ಅವ್ರದ್ದು ಒಂದು ನಾಲ್ಕು.
ಫ್ಲಾಟ್ ಆಗುತ್ತೆ.
ಹಾಂ,
ಭದ್ರಣ್ಣ ರಚ್ಚು ರೈಟ್. ಹಾ, ರೆಡಿ.
ಈಗ ಏನು ಎಂಡ್ ಎಂಡ್ ಏನು ಮಾಡ್ತೀರಾ? ಫಾ ನಾಗೋ ಫಾಲೋ ಮಾಡಬೇಕು.
ಆ
ನಿಮ್ದು ಎಷ್ಟಾಗುತ್ತೋ ಫಾಲೋ ಮಾಡಿ.
ಸ್ಪ್ರೇ ಕೊಡು, ಸ್ಪ್ರೇ ಕೊಡು.
ಆ, ನಿಮ್ದು ಔಟ್ ಫೋಕಸ್ ಅಂತೀನಿ ಇಲ್ಲ, ಔಟ್ ಫೋಕಸ್ ಅಂತೀನಿ ಕಣ ಬಾರ. ಔಟ್ ಫೋಕಸ್ ಅಂತಿದ್ದಂಗೆ ಔಟ್ ಫೋಕಸ್ ಮಾಡ್ಬಿಡಿ.
ನಾವು ಯಾರು ಫಾಲೋ?
ಓಕೆ, ಹಾಂ, ಫಾಲೋ ಆ ಕಡೆ ಫಾಲೋ ಮಾಡಿ. ಎಷ್ಟು ಎಷ್ಟಾಗುತ್ತೆ ಸ್ವಲ್ಪ ಸ್ವಲ್ಪ ದೂರ ಫಾಲೋ ಮಾಡಿ ಬಿಟ್ಬಿಡು, ಔಟ್
ನಾಗಣ್ಣ, ಮೈಕಿಗೆ ಹಾಕ್ಲಾ ಒಂಚೂರು?
ಓಕೆ.
ಬಿಟ್ಬಿಡು.
ಹಾ,
Ready, take,
Naganna, ಮೈಕಿಗೆ ಹಾಕ್ಲಾ? ಹಾಕಿ ಹಾಕಿ ಸರ್.
ಏಯ್ ಸೈಲೆನ್ಸ್.
ready, roll.
ಮರ್ಯಾದೆ ಕೊಡ್ತಾ ಇಲ್ಲ ನನ್ನ ಮಾತಿಗೆ ನೀನು.
Ready, rolling
Full energy ಇರಲಿ, ಎನರ್ಜಿ ಇರಲಿ.
ಹಾಂ, ನಿಮ್ಮ ತಾತನ ಗಂಟೆ ಮತ್ತೆ ಹಾಕಿ ಹಾಕಿ.
ಓವರ್ ಆಕ್ಟಿಂಗ್ ಮಾಡಿ ಎಲ್ಲರೂ.
ಹಾಂ ಸರ್.
ರೋಲ್, Action.
rolling.
ಅತ್ತೆ ಹೋಗಿ, ಹೋಗಿ ಸರ್, ಹೋಗಿ.
ಅಜಯ್, ದೇವಯಾನಿ, ಅಜಯ್, ದೇವಯಾನಿ, ಸಾಹೇಬ್ರೆ,
ಅತ್ತೆ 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 ಅತ್ತೆ, ನಿಮ್ಗೇನು ಆಗಿಲ್ಲ.
ದೇವಯಾನಿ, ಏನಾಯ್ತು ದೇವಯಾನಿ?
ಅಮ್ಮ ಅಮ್ಮ, ಡಾಕ್ಟರ್ ಕಾಲ್ ಮಾಡಿ.
Energy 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 ಎತ್ತಿ ಎತ್ತಿ, ಎನರ್ಜಿ ಎನರ್ಜಿ. ಹೋಗಿ ಹೋಗಿ.
ಒಂದು ನಿಮಿಷ, ಒಂದು ನಿಮಿಷ ಸರ್, ಸ್ಲಿಪ್ ಆಗ್ತದೆ.
ಓಕೆ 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 ಅಲ್ಲಿಂದ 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 ಬಿಡಿ ಬಿಡಿ, ಅಲ್ಲಿಂದ ಕೆಳಗಡೆಯಿಂದ ಕೆಳಗಡೆ ಇದರಿಂದ ಫಿಕ್ಸ್ ಮಾಡ್ಕೊಳ್ಳಿ ಫ್ರೇಮು.
Ready, take.
ಕೆಳಗಡೆ ಕೆಳಗಡೆ ಕೆಳಗಡೆ.
ಸ್ಪ್ರೇ ಬೇಕಾ? ಡ್ರೈ ಆಗಿದೆ.
ಆ, ಬೇಡ ಬೇಡ, ಇನ್ನೊಂಚೂರು down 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 madam, down, full down down.
Ready, silence. Hold down, hold down, ready. Silent.
Okay okay Nagu, energy ಇರಲಿ.
ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಹಿಂದೆ ಬಂದ್ಬಿಡಿ ಅಲ್ಲ.
Rolling
roll, energy ಇರಲಿ, Energy ಇರಲಿ.
rolling.
ಆಕ್ಷನ್.
ಅತ್ತೆ ಅತ್ತೆ, ಅಮ್ಮ, ಡಾಕ್ಟರ್ ಕಾಲ್ ಮಾಡು.
ಹೋಗಿ, ಎನರ್ಜಿ ಎನರ್ಜಿ ಕಡೆ, ಎನರ್ಜಿ ಕಡೆ ಹೋಗಿ ಹೋಗಿ. ಹಾಂ, ಹೋಗಿ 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 ಹೋಗಿ.
ಅತ್ತೆ.
Out focus, out focus, out focus. ಹೋಗಿ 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 ಹೋಗಿ. ಓಕೆ,
ಮಧುರ.
ಮಧುರ ಮಧುರ ಎಲ್ಲ ಸಿಕ್ತಲ್ಲ?